ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ಅಂಗವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದಿಂದ 2020ನೇ ಸಾಲಿನ ಗುರುಮಠಕಲ್ ತಾಲೂಕಾ ಮಟ್ಟದ ಸರ್ಕಾರಿ ನಿವೃತ್ತ ನೌಕರರ ವಾರ್ಷಿಕ ಸಮ್ಮೇಳನ ಮತ್ತು 80 ವರ್ಷ ಪೂರ್ಣಗೊಂಡ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ಪಟ್ಟಣದ ಹಿರಾ ಗಾರ್ಡನ್ ಫಂಕ್ಷನ್ ಹಾಲ್ನಲ್ಲಿ ಇದೇ Nov.16ರಂದು ಮುಂಜಾನೆ 10:30 ಗಂಟೆಗೆ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆಯ ಪ್ರಯುಕ್ತ ನಿವೃತ್ತ ನೌಕರರ ವಾರ್ಷಿಕ ಸಮ್ಮೇಳನ ಸೇರಿದಂತೆ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಗುರುಮಠಕಲ್ ತಾಲೂಕಿನ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಕಿಷ್ಟಪ್ಪ ಪುರುಷೋತ್ತಮ್ ಅವರು ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಬಸಪ್ಪ ಅರವಿಂದರವರನ್ನು ಈ ಒಂದು ಇದು TAPCM ಅಲ್ಲ?
ಹಾಂ ಸರ್.
TAPCM ನಿರ್ದೇಶಕರಾಗಿ ಆಯ್ಕೆ ಆಗಿದ್ದರ ಹಿನ್ನೆಲೆಯಲ್ಲಿ ಅವರನ್ನು ಕೂಡ ನಾವು ಸನ್ಮಾನ ಮಾಡತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯಮಾಡಿ SLCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿಕೊಂಡಿರತಕ್ಕಂಥ, ನಮ್ಮ ಗುರುಮಿಟ್ಕಲ್ ತಾಲೂಕಿನಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರುವಂಥ ವಿದ್ಯಾರ್ಥಿಗಳಿಗೆ ಹಾಗೂ PUCನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವಂಥ ಮಕ್ಕಳಿಗೆ ಕೂಡ ನಾವು ಸನ್ಮಾನ ಕಾರ್ಯಕ್ರಮ ಮಾಡೋದ್ರ ಜೊತೆಯಲ್ಲಿ, ವಿಶೇಷವಾಗಿ ನಮ್ಮ ಭಾಗದಲ್ಲಿ, ಈ ಕಲ್ಯಾಣ ಕರ್ನಾಟಕ ಗಡಿ ಭಾಗದಲ್ಲಿರತಕ್ಕಂಥ ಗುರುಮಿಟ್ಕಲ್ ತಾಲೂಕಿನಲ್ಲಿ ಹಿರಿಯ ಜೀವಿಗಳೆಲ್ಲರೂ ಕೂಡಿಕೊಂಡು ಒಂದು ಸಂಘಟನೆಯ ಮುಖಾಂತರ ನಿವೃತ್ತ ನೌಕರರ ಸಂಘಟನೆಯನ್ನು ಮಾಡಿಕೊಂಡು ಅವರ ಬೇಕು ಬೇಡಿಕೆಗಳನ್ನು ಈಡೇರಿಸಿಕೊಳ್ಬೇಕಾಗತಕ್ಕಂಥ ಒಂದು ಸಂಘದ ಹಿನ್ನೆಲೆಯಲ್ಲಿ ಈ 80 ವರ್ಷ ಪೂರ್ಣಗೊಂಡ ನಿವೃತ್ತ ನೌಕರರ ಬಂಧುಗಳು ಶ್ರೀ ಶರಣಯ್ಯ ಸ್ವಾಮಿ ಚಂದ್ರಿಕೆ ಅವರು ಹಾಗೂ ಎಂ ವೀರಣ್ಣ ಚಂದ್ರಿಕೆ ಅವರು, ಆರ್ ವೀರಣ್ಣ ಚಂದ್ರಿಕೆ ಅವರು, ಶ್ರೀ ವೆಂಕಟೇಶ್ ಕುಲಕರ್ಣಿ ಚಂದ್ರಿಕೆ ಅವರು, ಶ್ರೀ ನಾರಾಯಣರಾವ್ ಕಂಬದ್ ಗುರುಮಠಕಲ್ ಅವರು, ಶ್ರೀ ಹನುಮರೆಡ್ಡಿ ಕಂದಕೂರು, ಇವರೆಲ್ಲರೂ ಕೂಡ 80 ವರ್ಷ ವಯೋಮಿತಿಯನ್ನು ಹೊಂದಿರತಕ್ಕಂಥ ನೌಕರರ ಬಂಧುಗಳು.
SLC.
ಅವರಿಗೆ ಎಲ್ಲ ರೀತಿಯಲ್ಲಿ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಯಲ್ಲಿ, ಯಾಕಂದರೆ ಮುಂದಿನ ಒಂದು ಪೀಳಿಗೆಗೆ ಆದರ್ಶವಾಗಿರಬೇಕು ಅನ್ನತಕ್ಕಂಥ ಈ ಸಂಘಟನೆ ಹಿನ್ನೆಲೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ವಿಶೇಷ ಇದು
ಆಯ್ತು, ಆಯ್ತು ಸರ್.
ಅಂದರೆ ಈ ಸಂಘಟನೆ ನಮ್ಮ ಗುರುಮಿಟ್ಕಲ್ನಲ್ಲಿ ಸುಮಾರು 2004ರಲ್ಲಿ ಮತ್ತು ಈ ಎಲ್ಲ ಹಿರಿಯ ನಿವೃತ್ತ ನೌಕರರೆಲ್ಲ ಸೇರಿಕೊಂಡು ಅಸ್ತಿತ್ವಕ್ಕೆ ತಂದಿರತಕ್ಕಂಥ ಒಂದು ಸಂಘಟನೆ. ಸುಮಾರು 21 ವರ್ಷಗಳಾಗಿವೆ ನಮ್ಮ ಈ ಗುರುಮಿಟ್ಕಲ್ ತಾಲೂಕಿನ ಶಾಖೆ ಸಂಘಟನೆ. ಅದರಲ್ಲಿ ಬಹಳಷ್ಟು ಜನ ಇವತ್ತಿನ ದಿವಸ ನಮ್ಮನ್ನು ಅಗಲಿ ದೂರ ಆಗಿದ್ದಾರೆ. ಮತ್ತು ನಾವು ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಕೂಡ ಈ ಸಂಘಟನೆಯನ್ನು ಬೆಳೆಸ್ಕೊಂಡು ಹೋಗ್ತಾ ಇರೋ ಹಿನ್ನೆಲೆಯಲ್ಲಿ ನಾವು ಕೂಡ ಮುಂದಿನ, ಯಾಕಂದರೆ ಸರ್ಕಾರದಿಂದ ಬರತಕ್ಕಂಥ ಸವಲತ್ತುಗಳನ್ನು ಯಾವ ರೀತಿಯಾಗಿ ಪಡೆಯಬೇಕು.